ಪಾಕೆಟ್ ಬೀಜ ಆದರೆ ಚೆನ್ನಾಗಿ ಬರ್ತವೆ.
ಹಾಂ ಹಾಂ
ಇವು ಲೂಸ್ ಬೀಜ ಹಾಕ್ತೀವಿ.
ಇವು ಲೂಸ್ ಬೀಜ ಇವು?
ಹಾಂ, ಲೂಸ್ ಬೀಜ ಶಾಶ್ವತ ಅಲ್ಲ, ಇದು ಪರ್ಮ ಇದು ಟೆಂಪ್ರವರಿ.
ಹೌದು.
ಸಗಣಿ ಆದರೆ ಒಳ್ಳೆಯದು.
ಹಾಂ ಹಾಂ ಹಾಂ
ಮತ್ತು ಆಕಳ ಗೊಬ್ಬರ ಆದರೆ ಸ್ವಲ್ಪ ವೆಯ್ಟ್ ಜಾಸ್ತಿ, ವಾರಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬರ್ತದೆ. ಇಲ್ಲಿಂದ ಒಂದು ತಿಂಗಳು ಹೋದರೆ ಡೈಲಿ ಒಂದು ಲಕ್ಷ ರೂಪಾಯಿ ಬರ್ತದೆ.
ಹಾಂ ಡೈಲಿ ಒಂದು ಲಕ್ಷ ರೂಪಾಯಿ ರೀ.
ಹಾಂ, ಡೈಲಿ ಒಂದು ಲಕ್ಷ ರೂಪಾಯಿ.
ಹಾಂ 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 ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ, ಶ್ರೀಹರಿರಾಜು.
ಸರ್, ಈ ರೋಡಲ್ಲಿ ಹೋಗ್ಬೇಕಾದ್ರೆ ಈ ನಿಮ್ದೊಂದು ಫ ತೋಟ ನಂಗೆ ತುಂಬ ಚೆನ್ನಾಗಿ ಕಾಣ್ತು, ನುಗ್ಗೆ ತೋಟ.
ಹ್ಞೂ, ಓಕೆ
ಈ ನುಗ್ಗೆ ತೋಟದ ಬಗ್ಗೆ ನಮ್ಮ ರೈತರಿಗೆ ಒಂದು ಸ್ವಲ್ಪ ಡೀಟೇಲ್ಸ್ ಬೇಕಾಗಿತ್ತು ಸರ್, ಅದಕ್ಕೋಸ್ಕರ ಸ್ವಲ್ಪ ನುಗ್ಗೆ ತೋಟದ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಓಕೆ ಓಕೆ. ಅದೇ ನುಗ್ಗಿ, ದಾಳಿಂಬ್ರಿ ಪ್ಲಸ್ ನುಗ್ಗಿ, ಆಮೇಲೆ ಎಂಟಡಿ ದಾಳಂಬಿ, ಗಿಡ ಗಿಡಕ್ಕೆ ಎಂಟಡಿ.
ಹಾಂ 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 ದಾ ಎಂಟು ಗಿಡದಿಂದ ಗಿಡಕ್ಕೆ ಎಂಟು ಅಡಿ.
ಹಾಂ, ಗಿಡ ಗಿಡಕ್ಕೆ ಎಂಟು, ಸಾಲ ಹದಿಮೂರು ಅಡಿ ಅಗಲ, ಸಾಲು ವೇಟ್ ಜಾಗ ಹದಿಮೂರು ಅಡಿ ಸಾಲು.
ಹಾಂ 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 ಅಂದರೆ ಈಗ ಸಾಲಿಂದ ಸಾಲಿಗೆ ಹದಿಮೂರು, ಗಿಡದಿಂದ ಗಿಡಕ್ಕೆ ಹತ್ತು ರೀ, ಎಂಟು ರೀ.
ಹಾಂ, ಹದಿಮೂರು. ಗಿಡ ಗಿಡಕ್ಕೆ ಎಂಟು ಎಂಟು.
ಹಾಂ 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 ಈಗ ನನಗೆ ಒಂದು ಸ್ವಲ್ಪ ಈ ನುಗ್ಗೆ ತೋ
ಹಾಂ, ಎಂಟು. ಹಾಂ, ಈಗ ದಾಳಿಂಬೆ ಹಾಕಿ ಆರೂವರೆ ತಿಂಗಳು.
ಹಾಂ ಹಾಂ ಈಗ ದಾಳಿಂಬೆ ಹಾಕಿ ಆರೂವರೆ ತಿಂಗಳಾತ್ರಿ.
ಹಾಂ, ಆರೂವರೆ ತಿಂಗಳು ಗಿಡ.
ಹಾಂ ಹಾಂ ಹಾಂ
ಆಮೇಲೆ ನುಗ್ಗೆ ಹಾಕಿ ನಾಲ್ಕೂವರೆ ತಿಂಗಳು.
ನಾಲ್ಕೂವರೆ ತಿಂಗಳದ್ರಿ,
ಹಾಂ, ನಾಲ್ಕೂವರೆ ತಿಂಗಳು, ನಾಲ್ಕು ತಿಂಗಳು ಕಾಯಿ ಬಿಟ್ಟೈತೆ, ಕಾಯಿ ಬಿಟ್ಟೈತೆ.
ನಾಲ್ಕು ತಿಂಗ್ಳಿಗೆ ಕಾಯಿ ಬಿಡುತ್ತೆ ರೀ. ಹಾಂ ಹಾಂ
ಈಗ ಎರಡು ಟೈಮ್ ಹರ್ದ್ವಿ ಕಾಯಿ.
ಎರಡು ಟೈಮ್ ಹರಿದು ಬಿಟ್ಟಿದ್ದಲ್ಲ.
ಹಾಂ, ಎರಡು ಟೈಮ್ ಹರಿದ್ಬಿಟ್ವಿ. ಒಂದು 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 ಟನ್ನು, ಹಾಂ, ಒಂದು ಹಾಂ ಒಂದು ಟನ್ ಕಾಯಿ ಹರ್ದ್ವಿ.
ಎಷ್ಟು ಸರಿ ಬರುತ್ತೆ ಇದು? ಒಂದು ಆಲ್ರೆಡಿ ಒಂದು ಟನ್ ಹರಿದು ಬಿಟ್ಟಿದ್ರಿ.
ಹಾಂ, ಒಂದು ಟನ್ ಹರ್ದ್ವಿ.
ಹಾಂ ಹಾಂ ಹಾಂ
ಆಮೇಲೆ ಒಂದು ಟನ್ ಎಲ್ಲ ಕಮ್ಮಿ, ಒಂದು ಆರೂವರೆ ಏಳು ಎಂಟು ಎಂಟು ಕ್ವಿಂಟಲ್ ಹರ್ದ್ವಿ.
ಎಂಟು ಕ್ವಿಂಟಲ್.
ಹಾಂ, ಎಂಟು ಕ್ವಿಂಟಲ್.
ಹಾಂ ಹಾಂ ಹಾಂ
ಹಾಂ, ಎರಡು ಟೈಮ್ ಸೇರಿ. ಅಂದರೆ ಈಗ ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ ರೀ.
ಹಾಂ, ಸ್ಟಾರ್ಟಿಂಗು.
ಈಗ ಬರ್ತಾ ಬರ್ತಾ ಎಷ್ಟು ಎಷ್ಟು ಬರ್ಬೋದು ರೀ ಗಿಡದ?
ಈಗ ಬರ್ತಾ ಬರ್ತಾ ಒಂದು ಡೈಲಿ ಒಂದು ಕ್ವಿಂಟಲ್ ಬರ್ಬೋದು.
ಡೈಲಿ ಒಂದು ಕ್ವಿಂಟಲ್ ರೀ.
ಹಾಂ, ಡೈಲಿ ಒಂದು ಕ್ವಿಂಟಲ್.
ಹಾಂ ಹಾಂ
ನೆಕ್ಸ್ಟ್ ಒಂದು ಹದಿನೈದು ದಿನ ಗ್ಯಾಪ್.
ಮ ನೆಕ್ಸ್ಟ್ ಒಂದು ಹದಿನೈದು ದಿನ ಗ್ಯಾಪ್ ಬರುತ್ತೆ ರೀ.
ಹಾಂ, ಹದಿನೈದು ದಿನ ಆದಮೇಲೆ, ಹದಿನೈದು ದಿನ ಆದಮೇಲೆ ಬರ್ತವೆ.
ಹಾಂ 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 ಈಗ ನಮ್ದು ಒಂದು ಎಕರೆ ತೋಟ ಐತ್ರಿ, ಹಿಂಗೆ ಬರ್ರಿ, ಹಿಂಗೆ ಹೋಗೋಣ ಬರ್ರಿ.
ಹ್ಞೂ
ಈಗ ಒಂದು ನಂದು ಒಂದು ಎಕರೆ ಒಂದು ತೋಟ ಐತ್ರಿ, ಆ ತೋಟಕ್ಕೆ ನಾನು ನುಗ್ಗೆ ಹಾಕ್ಬೇಕು ಅಂದ್ರೆ ನನಗೆ ಎಷ್ಟು ನುಗ್ಗೆ ಕುಂದ್ರದ್ರ ಒಂದು ಎಕರೆಗೆ?
ಹಾಂ ಹ್ಞೂ ಒಂದು ಎಕರೆಗೆ ಅಂದರೆ ಅಂದರೆ ನಾವು ಸಾಲ ಹಾಕ್ದಂಗೆ.
ಹಾಂ ಹಾಂ
ಸಾಲ ಅಂದರೆ ಕನಿಷ್ಠ ಹನ್ನೆರಡು ಅಡಿ ಹಾಕ್ಬೇಕು, ಆಗಲ್ಲ.
ಹನ್ನೆರಡು ಅಡಿ ಅಗಲ ಹಾಕ್ಬೇಕ್ರ?
ಹಾಂ, ಹನ್ನೆರಡು ಅಡಿ ಹತ್ತು ಅಡಿ, ಗಿಡ ಗಿಡಕ್ಕೆ ಹತ್ತು, ಹನ್ನೆರಡು ಅಡಿ ಅಗಲ ಹಾಕ್ಬೇಕು.
ಹಾಂ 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 ಹನ್ನೆರಡು ಅಡಿ ಅಗಲ ಹಾಕ್ಬೇಕ್ರ?
ಹಾಂ, ಅಗಲ ಹಾಕ್ಬೇಕು ಹನ್ನೆರಡು ಅಡಿ, ಹನ್ನೆರಡು ಹದಿಮೂರು.
ಹಾಂ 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 ಹನ್ನೆರಡು ಹದಿಮೂರು ಹಾಕ್ಬೇಕು.
ಹದಿಮೂರು.
ಇನ್ನು ಕಡಿಮೆ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗತ್ತೆ ರೀ?
ಹಾಂ, ಇಲ್ಲ ಕಡಿಮೆ ಹಾಕಿದ್ರೆ ಆಗಲ್ಲ, ಗಿಡ ಕಲ್ತ್ಕೊಂಬಿಡ್ತಾವೆ, ಔಷಧಿ ಹೊಡ್ಯೋಕೆ ತೊಂದರೆ ಆಕತ್ತೆ.
ಆಗಲ್ರ? ಹಾಂ ಹಾಂ ಹಾಂ
ಹದಿನೈದು ಹಾಕಿದ್ರೆ ಪರವಾಗಿಲ್ಲ, ಗಿಡ ಗಿಡಕ್ಕೆ ಇದು ಸಾಲ ಸಾಲು.
ಗಿಡದ ಸಾಲ ಸಾಲ ರೀ. ಹಾಂ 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 ಈಗ ನಾನು ಈಗ ನುಗ್ಗೆ ತೋಟನ ಎಷ್ಟು ವರ್ಷ ಮೇಂಟೈನ್ ಮಾಡ್ಬೋದ್ರಿ ನಾನು?
ಹ್ಞೂ, ಸಾಲು.
ನುಗ್ಗಿ ತೋಟ ಅಂದರೆ ಇದು ಬರೋದು ಎರಡು ವರ್ಷ ಬರ್ತಮ್ಮ, ಎರಡೇ ವರ್ಷ.
ಹಾ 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 ಎರಡು ವರ್ಷಕ್ಕೆ ಬರುತ್ತೆ ರೀ.
ಒಂದು ಟೈಮ್ ಎಲ್ಲ ಕಾ ಗಿಡ ಕಾಪು ಆದಮೇಲೆ ಗಿಡ ಪಕ್ಕೆ ಎಲ್ಲ ಕಡ್ದು ಹಾಕ್ಬಿಡ್ಬೇಕು.
ಹಾ ಹಾ ಪಕ್ಕೆ ಎಲ್ಲ ಕಡ್ದಾಕ್ಬಿಡ್ಬೇಕ್ರಿ ಇದನ್ನ.
ಹಾಂ, ಕಡ್ದು ಹಾಕಿ ಆಮೇಲೆ ಸ್ವಲ್ಪ ದಿನ ಡ್ರೈ ಬಿಟ್ಟು ನೀರು ಬಿಟ್ಟರೆ ಚಿಗುರು ಬರ್ತಾವೆ.
ಹಾ ಹಾ ಅಂದ್ರೆ ಪಕ್ಕೆ ಅಂದ್ರೆ ಇದನ್ನ ಇದನ್ನ ಕಡ್ದಾಕ್ಬಿಡ್ಬೇಕ್ರಾ?
ಹಾಂ, ಇವು ಹಾಂ ಹಾಂ ಸೈಡೆಲ್ಲ ಪಕ್ಕೆ ಎಲ್ಲ ಕಡಿಬೇಕು.
ಇದನ್ನೆಲ್ಲ ಕಡ್ದಾಕ್ಬಿಡ್ಬೇಕ್ರಾ ಇದನ್ನ? ಹಾ ಹಾ ಹಾ
ಪಕ್ಕೆ ಹೈಟು ಮ್ಯಾಲೆ ಮ್ಯಾಲೆ ಹೋಗಿರೋ ಹೈಟು
ಅಕಸ್ಮಾತ್ ಆ ಪಕ್ಕೆ ಕಡಿದ್ರೆ ಏನಾಕತ್ರಿ?
ಏನಾಗಲ್ಲ, ಏನಾಗಲ್ಲ.
ಹಾ ಹಾ ಅಂದ್ರೆ ಪಕ್ಕೆ ಬಿಟ್ ಅಳ್ಕೊಂಬಿಡುತ್ತಂತ ಅನ್ನೋಕ್ಕೋಸ್ಕರ ಅಂದ್ರೆ ಅದು.
ಸಿಗ ಹಾಂ ಚಿಗುರು ಬಂದ್ಬಿಡ್ತದೆ ಆಲ್ರೆಡಿ. ಆ ಪಕ್ಕೆಗೆ ಚಿಗುರು ಚಿಗುರು ಬರ್ತದೆ.
ಹಾ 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 ಒಂದ್ ಎಕರೆಗೆ ಎಷ್ಟು ಸಸಿಗಳು ಕುಂದಿರ್ತಾವ್ರಿ?
ಕಡ್ದು ಇವು ಒಂದು ಎಕರೆಗೆ ಇವು ಅದು ಹನ್ನೆರಡು ಹನ್ನೆರಡು ಹತ್ತು ಹನ್ನೆರಡು ಹತ್ತು ಅಂದರೆ ನಾನ್ನೂರು.
ನಾನೂರು ಗಿಡಗಳು ಕುಂದಿರ್ತಾವ್ರಿ.
ಹಾಂ, ನಾ ನಾನ್ನೂರು ಗಿಡಗಳು ಕುಂದಿರ್ತವೆ.
ಹಾ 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 ಈಗ ನಾನೂರು ಗಿಡಗಳು ಹಾಕ್ಬೇಕಾದ್ರೆ ಟೋಟಲ್ ಓವರ್ ಆಲ್ ಖರ್ಚು ಏನ್ ಬರುತ್ತೆ ಇದು?
ನುಗ್ಗೆಗೆ ಕಮ್ಮಿ ಬರ್ತಮ್ಮ.
ನುಗ್ಗಿ ಕಮ್ಮಿ ಬರುತ್ತಾ?
ಹಾಂ, ಸೆಗಣಿ ಗೊಬ್ಬರ ಹಾಕ್ಬೇಕು.
ಹಾ ಹಾ ಹಾ
ಗುಂಡಿ ತೆಗೆದು ಸೆಗಣಿ ಗೊಬ್ಬರ ಹಾಕಿ ಅದು ಕಾಂಪೋಸ್ಟ್ ಗೊಬ್ಬರ ಬರ್ತಲ್ಲ, ಆಮೇಲೆ ಅದು ಹೊಂಗೆ ಹಿಂಡು ಹೊಂಗೆ ಹಿಂಡು ಆಮೇಲೆ ಅದು ಕಾಂಪೋಸ್ಟ್ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಗುಂಡಿ ತೆಗೆದು ಗುಂಡೆಗೆ ಹಾಕಿ ಗಿಡ ಹಾಕಿದ್ರೆ ಚೆನ್ನಾಗಿ ಬರ್ತದೆ.
ಹಾ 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 ಈ ಗೊಬ್ಬರ ಅಂತ ಏನೇನ್ ಹಾಕ್ತೀರಿ ಅದಕ್ಕೆ?
ಅದು ಎಲ್ಲ ಕಾಂಪ್ಲೆಕ್ಸ್ ಎಲ್ಲ ಹಾಕ್ತೀವಿ.
ಹಾ ಹಾ ಈಗ ಇದು ಹೂವು ಎಷ್ಟು ಚೆನ್ನಾಗ್ ಕುಂತತಲ್ರಿ ಇದು?
ಒಂಟ ಹಾಂ,
ಈ ಹೂವು ಕುಂದ್ರಕ್ಕೆ ಏನು ಇದನ್ನ ಆಗತ್ರಿ?
ಹೂವು ಬರೋಕ್ಕೆ ಔಷಧ ಐತೆ, ಸೆಟ್ಟಿಂಗು ಔಷಧ ಐತೆ.
ಹಾ, ಏನ್ ಔಷಧಿ ಅದ್ರಿ?
ಅಂದರೆ ಫ್ಲವರ್ಸ್ ಫ್ಲವರ್ ಅಂತೇಳಿ ಬರ್ತದೆ, ಬೂಸ್ಟ್ ಅಂತೇಳಿ ಬರ್ತದೆ, ಅದು ಹೊಡಿತೀವಿ.
ಹಾ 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 ಹಾ
ಆಮೇಲೆ ನಾನಾ ಥರ ಅದಾವು, ನನಗೆ ಅಷ್ಟೊಂದು ಇವು ಔಷಧ ಹೆಸ್ರುಗಳು ಗೊತ್ತಿಲ್ಲ, ನಮ್ಮ ಹುಡುಗ ಗೊತ್ತವು, ಅವನು ಹೇಳ್ತಾನೆ ಮಾಹಿತಿ ಎಲ್ಲ.
ಹ್ಮ್ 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 ಹಾ ಹಾ ಹಾ
ವಾರಕ್ಕೊಂದಿಟ್ಟು ಔಷಧ, ವಾರಕ್ಕೊಂದಿಟ್ಟು ಗೊಬ್ಬರ ಗೊಬ್ಬರ.
ಹಾ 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 ಈ ನೀರಿಂದ ಯಾವ ತರ ಕೊಡ್ತೀರಿ?
ಈಗ ಒಂದು ಸರ್ತಿ ಡಿ ಎ ಪಿ ಅವು ನೆಲಕ್ಕೆ ಹಾಕಿದರೆ ಒಂದು ಸರ್ತಿ ಡ್ರಿಪ್ಪಿಗೆ ಬಿಟ್ಬಿಡ್ತೀವಿ ನೀರು.
ಹಾ ಹಾ ರೀ. ಹಾ, ಡ್ರಿಪ್ಪಿಗೆ ಬಿಟ್ಬಿಡ್ತೀರಾ?
ಹಾಂ, ಲಿಕ್ವಿಡ್ ಡ್ರಿಪ್ಪಿಗೆ ಬಿಟ್ಬಿಡ್ತೀವಿ, ಡ್ರಮ್ಗೆ ಕಲಸಿ
ಹಾ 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 ಹಾ
ಇದಕ್ಕೆ ಬಿಟ್ಬಿಡ್ತೀವಿ, ಡ್ರಿಪ್ಪಿಗೆ ಬಿಟ್ಬಿಡ್ತೀವಿ.
ಹ್ಮ್ ಈ ನೀರಿನ ಯಾವ ತರ ಕೊಡ್ತೀರಿ ಇದನ್ನ?
ನೀರು ಡೈಲಿ ಯೂಸ್ ಮಾಡ್ತೀವಿ, ಕಾಯಿ ಐತಲ್ಲ ಡೈಲಿ ಯೂಸ್ ಮಾಡ್ತೀವಿ.
ಹಾ ಹಾ
ಅಂದರೆ ಈ ಗಿಡಕ್ಕೆ ಆ ಗಿಡಕ್ಕೆ ಎರಡು ಅಡಿ ಅಂತರದಾಗ ಡಿಪ್ಪರ್, ಎರಡು ಗಿಡಕ್ಕೆ ಎಳ್ಕೊಂತದೆ ಎಳ್ಕೊಂಬಿಡ್ತದೆ.
ಹಾ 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 ಎರಡು ಗಿಡ ಕೆಳ್ಕೊಂಬಿಡ್ತದ್ರಿ. ಹಾ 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 ಈ ಟೋಟಲ್ ಇದು ನುಗ್ಗೆ ಮಾಡೋದು ಲಾಭದಾಯಕನ ಅಥವಾ ಇದು ನಷ್ಟ ರೀ? ಇದು ಲಾಭ ಐತ್ರಿ?
ಲಾಭ ಇದೆ, ಲಾಭ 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 ಐತೆ.
ಹಾ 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 ಈಗ ಅಕಸ್ಮಾತ್ ಈಗ ಆಲ್ಮೋಸ್ಟ್ ಯೂಟ್ಯೂಬ್ ಯಾರು ನೋಡ್ತಾರ ಅವರು ಈ ನುಗ್ಗೆ ಹಾಕಿದ್ರೆ ನನಗೆ ಏನ್ ಲಾಭ ಅಂತ ಕೇಳ್ತಾರೆ.
ಹಾಂ, ಹೌದು.
ಇದರಿಂದ ನಾ ಏನ್ ಲಾಭ ತಗೋಬೋದ್ರಿ?
ಖರ್ಚು ಹಂಗಲ್ಲಮ್ಮ, ಖರ್ಚು ಕಮ್ಮಿ ಅಲ್ಲ, ಖರ್ಚು ಕಮ್ಮಿ.
ಏನ್ ಒಂದ್ ನಿರೀಕ್ಷೆ ಮಾಡ್ಬೋದು? ಹಾ
ಆಮೇಲೆ ನೀವು ಮಧ್ಯೆ ಏನಾರ ಹಾಕ್ಬೋದು, ಮಿಷಿನ್ ಗಿಡ ಹಾಕ್ಬೋದು, ಬದ್ನ ಗಿಡ ಹಾಕ್ಬೋದು.
ಇಲ್ಲಿ ಈಗ ಈಗ ಇಲ್ಲಿ ನೀವು ನಾವ್ ಏನ್ರ ಹಾಕೋಬೋದ್ರಿ ನಡುಕೆ?
ಹಾಂ ಹಾಂ, ಈ ನಡುಕ್ಕೆ ಏನಾರ ಹಾಕ್ಬೋದು. ಈ ಗಿಡಕ್ಕೆ ಈ ಗಿಡಕ್ಕೆ ಈಗ ಎಂಟು ಅಡಿ ಐತಲ್ಲಪ್ಪ, ಎಂಟು ಅಡಿ ಮಧ್ಯೆ ನೀನು ಎರಡು ಮೂರು ಗಿಡ ತರಕಾರಿ ಏನಾರ ಬೆಳಿಬೋದು.
ಹಾ ಹಾ. ಹ್ಞೂ ರೀ. ತರಕಾರಿ ಏನಾರ ಬೆಳ್ಕೊಬೋದ್ರಿ?
ಹಾಂ, ಮಿಷಿನ್ ಗಿಡ, ಬದ್ನ ಗಿಡ, ಆಮೇಲೆ ತರಕಾರಿ ಏನಾರ ಮಾಡ್ಕೋಬೋದು.
ಹಾ ಹಾ ಹಾ.
ಬಳ್ಳಿ ಬೆಳಿಬಾರ್ದು.
ಬಳ್ಳಿ ಬೆಳಿಬಾರ್ದು.
ಹಾಂ, ಗಿಡ ಹಾಕ್ಬೇಕು.
ಹಾ ಹಾ.
ಯಾವ್ದಾರ ಗಿಡ ಹಾಕಿ ನೀನು ನೀನು ಯಾವ್ದು ಮನಸ್ಸು ಬರ್ತದೆ ಅದನ್ನ ಹಾಕ್ಯ, ನಡೀತದೆ.
ಯಾವ್ದಾರ ಗಿಡ ಹಾಕೋಬೋದ್ರಿ? ಹಾ ಹಾ ಹಾ.
ಆಮೇಲೆ ಹಾಂ,
ಈಗ ಈ ಈ ತರ ಬೆಡ್ ಮಾಡ್ಕೊಂಡಿರಲ್ರಿ, ಈ ಬೆಡ್ ಮಾಡ್ಕೊಳಕ್ ಏನ್ ಮೇನ್ ಕಾರಣ ರೀ?
ಮೇಯ್ನ್ ಕಾರಣ ಬೆಡ್ ಅಂದರೆ ನೀರು ನೀರು ಗಿಡ ನೀರು ಕುಡಿಬಾರ್ದು ಜಾಸ್ತಿ.
ಗಿಡ ನೀರ್ ಕುಡಿಬಾರ್ದ್ರಿ.
ನೀರು ಕುಡಿಬಾರ್ದು. ಈ ವರ್ಷ ಮಳೆಗಾಲ ಜಾಸ್ತಿ ಆಗಿ ನುಗ್ಗಿ ಸರಿಗೆ ಬಿಟ್ಟಿಲ್ಲ ಕಾಯಿ.
ಅಂದ್ರೆ ಇದಕ್ ನೀರ್ ಜಾಸ್ತಿ ಇರ್ಬಾರ್ದ್ರಿ ಇದಕ್ಕೆ.
ತಂಪು ಹಾಂ ಜಾಸ್ತಿ ಇರಬಾರ್ದು.
ಹಾ ಹಾ ಹಾ.
ಯಾವುದೇ ತೋಟಕ್ಕಾಗಲಿ ನೀರು ಜಾಸ್ತಿ ಇರಬಾರ್ದು. ದೊಡ್ಡ ಗಿಡಗಳು ಇರ್ತಾವಲ್ಲ, ಮಾವಿನ ಗಿಡ ಅಂತಂಥವು, ಅಡಿಕೆ ಪಡಿಕೆ ಅಂಥವು ಆದರೆ ನೀರು ನಡೀತಾವೆ.
ಹಾ ಹಾ ಹಾ.
ಇವು ಕಾ ಹಣ್ಣು ಫಲಗಳೆಲ್ಲ ಕೂಡ ನೀರು ಕಮ್ಮಿ.
ಹಾ ಹಾ ಹಾ.
ನೀರು ಜಾಸ್ತಿ ಬಿಟ್ಟರೆ ಬೇರು ಕೊಳ್ತು ಗಿಡ ಸಾಯ್ತದೆ.
ಓಹೋ ಹೋ. ಈಗ ಒಂದ್ ಗಿಡದಿಂದ ನಾನು ಏನ್ ಏನು ಒಂದು ನಿರೀಕ್ಷೆ ಮಾಡ್ಬೋದ್ರಿ? ಎಷ್ಟು ಕಾಯಿಗಳು ಬರ್ತಾವಂತ ನಿರೀಕ್ಷೆ ಮಾಡ್ಬೋದು ನುಗ್ಗೆ?
ಹಾಂ, ಅವು ಲೆಕ್ಕಕ್ಕೆ ಬರಲ್ಲ.
ಹಾ ಹಾ.
ಅವು ಒಂದು ಬಿಡ್ತಾವೆ, ಒಂದು ಬಿಡಲ್ಲ.
ಹಾ ಹಾ.
ಇವು ಇವು ಸವನಾಗ ಇಲ್ಲ ಅಲ್ಲ ನಮಗೆ, ಅವು ಹಂಗೆ.
ಅದೇ ಅದೇ ಅದೇ. ಹಾ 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 ಹಾ.
ಪ್ರಾ ಅವು ಒಂದೊಂದು ಅಂದರೆ ಪಾಕೆಟ್ ಬೀಜ ಆದರೆ ಚೆನ್ನಾಗಿ ಬರ್ತವೆ.
ಹಾ ಹಾ.
ಇವು ಲೂಸ್ ಬೀಜ ಹಾಕಿವಿ.
ಇವು ಲೂಸ್ ಬೀಜನ ಇವು?
ಹಾಂ, ಲೂಸ್ ಬೀಜ.
ಪಾಕೆಟ್ ಬೀಜಕ್ಕೂ ಲೂಸ್ ಬೀಜಕ್ಕೆ ಏನ್ರಿ ವ್ಯತ್ಯಾಸ ರೀ?
ಏ ಮತ್ತು ಅದೇ ಪಾಕೆಟ್ ಬೀಜ ಆದರೆ ಏಕ್ದಮ್ ಎಲ್ಲ ಗಿಡ ಒಂದಡಿಗೆ ಬಿಟ್ಬಿಡ್ತವೆ.
ಹಾ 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 ಹಾ.
ಎಲ್ಲ ಗಿಡ ಒಂದೇ ಥರ ಎಲ್ಲ ಒಂದೊಂದು ಸ್ವಲ್ಪ ವೀಕ್ನೆಸ್ ಇದ್ದದ್ದು ಕಮ್ಮಿ ಬಿಡುತ್ತೆ.
ಓಕೆ ಓಕೆ. ಹಾ ಹಾ.
ಎಲ್ಲ ಮೆಕ್ಕಿದ್ವೆಲ್ಲ ಚೆನ್ನಾಗಿ ಬಿಡ್ತವೆ. ಈಗ ನೋಡಿ, ಹಿಂದೆ ಮುಂದೆ ಬಿಡಕತ್ತದ, ಈಗ ಬಿಡಕತ್ತೈತೆ.
ಹಾ ಹಾ. ಈಗ ಬಿಡಕತ್ತದ್ರಿ ಆಲ್ಮೋಸ್ಟ್ ಆ ಕಡೆ ಎಲ್ಲ ಕೆಲವೊಂದು ಬಿಟ್ಬಿಟ್ಟವೆ.
ಹಾಂ ಹಾಂ, ಇದು ನೋಡಿ, ಇವೆಲ್ಲ ಹಿಂದ್ಗಡೆ ಬಿಡಕತ್ತವೆ ಈಗ.
ಹಾ ಹಾ ಹಾ.
ಒಂದೊಂದು ಮೊದಲು ಬಿಟ್ಟೆವು.
ಹಾ ಹಾ. ಅಂದ್ರೆ ನೀವು ಇವಾಗ ನಾಟಿ ಮಾಡಿ ಹಾಕಿರೋದಕ್ಕೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಲೂಸ್ ಬೀಜ ಹಾಂ ವ್ಯತ್ಯಾಸ ಇರ್ತದೆ.
ಹಾ ಹಾ.
ಆಮೇಲೆ ಒಂದು ತಿಂಗಳಿಗೆ ಸೊಸಿ ಬಂದ್ಬಿಡ್ತವೆ ಇವು. ನಾವು ನರ್ಸರಿಯಾಗ ಬೆಳೆಸಿದ್ವಿ ಇವನ್ನ.
ಒಂದ್ ತಿಂಗಳಿಗೆ ರೀ? ನರ್ಸರಿ ಬೆಳೆಸಿದ್ರ?
ಹಾಂ, ನರ್ಸರಿ ಬೆಳೆಸಿ.
ಎಲ್ಲಿಂದ ತೊಗೊಂಬಂದಿದ್ರಿ ಇವನ್ನ?
ಹಾಂ, ಇವು ಮುಂಡ್ರಿಗಿಲಿ ಅಂತ ತಂದಿದ್ವಿ, ಮುಂಡ್ರಿಗೆ.
ಹಾ ಹಾ ಹಾ. ಏ ನಿಮ್ದು ಓನ್ ನರ್ಸರಿ ಐತ್ರಿ?
ಹಾಂ, ಇಲ್ಲ, ಬೇರೆರ್ದ, ನಮ್ಮರ್ದು ಅದು.
ಹಾ ಹಾ. ಹಾ ಹಾ.
ಅಲ್ಲಿಂದ ಆ ಹುಡುಗ ಪರಿಚಯ ಅದನಲ್ಲ, ಕೊಟ್ಟಿದ್ನು.
ಹ್ಮ್ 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 ಹ್ಮ್.
ಚೆನ್ನಾಗೈತೆ ಬೀಜ ಒಯ್ಯಿರಿ ಅಂತಂದು, ಹಂಗಾಗಿ ತಗೊಂಬಂದೆ.
ಹ್ಮ್ ಹ್ಮ್ ಹ್ಮ್. ಇದು ಹಾಕಿ ಎಷ್ಟು ವರ್ಷಕ್ಕೆ ಬರುತ್ತೆ ರೀ ಇದು?
ಯಾವುದು?
ಈ ನಾಟಿ ಮಾಡಿದ ಆದ್ಮೇಲೆ ರೀ ಎಷ್ಟು ದಿನಕ್ಕೆ ಬರುತ್ತೆ ರೀ ನಾವು ಕಾಯಿ ತಗೋಬೇಕಂದ್ರೆ ಇದಕ್ಕೆ?
ಕಾ ನಾಲ್ಕು ತಿಂಗಳಮ್ಮ.
ನಾಲ್ಕು ತಿಂಗಳು ಬಂದ್ಬಿಡುತ್ತೆ ರೀ.
ಹಾಂ, ನಾಲ್ಕು ತಿಂಗಳು ಬಂದ್ಬಿಡ್ತು.
ಹಾ ಹಾ ಹಾ.
ನೀ ನಿಂತಾಗ ದಮ್ಮಿದ್ರೆ ಮೂರು ತಿಂಗಳಿಗೆ ಬ ಹರಿಬೋದು.
ಹಾ ಹಾ. ಅಂದ್ರೆ ಅದಕ್ಕೆ ತಕ್ಕನಂಗೆ ನಾವೆಲ್ಲ ಆರ್ಗಾನಿಕ್ ಫರ್ಟಿಲೈಸರ್ ಎಲ್ಲ ಹಾಕ್ಬೇಕ್ರಿ.
ಹಾಂ, ಅದು ತೆಕ್ನಂಗೆ ಅವಸು ಅವಸು ಹಾಂ, ಎಲ್ಲ ಚೆನ್ನಾಗಿ ಮಾಡ್ಕೋಬೇಕು.
ಹಾ ಹಾ. ಇದು ಯಾವ ವೆರೈಟಿ ಇದು ನುಗ್ಗೆದು?
ನುಗ್ಗೆ ವೆರೈಟಿ ಗೊತ್ತಿಲ್ಲಮ್ಮ.
ಹಾ ಹಾ.
ದಾಳಿಂಬೆ ಮಾತ್ರ ವಿಕ್ಟ್ರಿ ಗೋಲ್ಡ್.
ಶ್ರೀ ಗೋಲ್ಡ್ ರೀ ಇದು?
ಹಾಂ, ವಿಕ್ಟ್ರಿ ಗೋಲ್ಡ್ ದಾಳಿಂಬೆ.
ಹಾ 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 ಹಾ. ಇದ್ರ ಮಧ್ಯೆ ದಾಳಿಂಬೆ ಹಾಕಕ್ಕೆ ಏನ್ ಕಾರಣ ಸರ್?
ಮೇಯ್ನ್ ನಮ್ಗೆ ದಾಳಿಂಬೆ ನುಗ್ಗೆ ಶಾಶ್ವತ ಅಲ್ಲ, ಇದು ಪರ್ಮ ಇದು ಟೆಂಪ್ರವರಿ ಇದು.
ಹೌದ್ರಾ? ಹಾ ಹಾ ಹಾ.
ಹಾಂ, ಇನ್ನೊಂದು ಮೂರು ತಿಂಗಳು ಕಡ್ದು ಹಾಕ್ಬಿಡ್ತೀವಿ.
ಮೂರ್ ತಿಂಗ್ಳಿಗೆ ಕಡ್ದು ಹಾಕ್ಬಿಡ್ತೀರಿ.
ಹಾಂ, ಮೂರು ತಿಂಗ್ಳಿಗೆ ಅದು ಬಂದು ಅಲ್ಲಿ ಮೇಯ್ನ ಈಗ ಈ ಬ್ಯಾಸ್ಗೆ ಟೈಮು ಗಿಡ ತಂಪಿರ್ತದೆ.
ಅಂದ್ರೆ ನಿಮ್ದು ಮೇನ್ ಉದ್ದೇಶ ಇರೋದು ದಾಳಿಂಬೆ ಅಷ್ಟೇ. ಹ್ಮ್.
ಯಾವುದು? ದಾಳಿಂಬೆ ತಂಪು ಕೂಲು ವಾತಾವರಣ ಬರ್ತದೆ ಅಂತೇಳಿ ರೋಗ ಕಂಟ್ರೋಲ್ ಆಗತ್ತೆ ಅಂತೇಳಿ ನುಗ್ಗೆ ಹಾಕಿದ್ವಿ.
ದಾಳಿಂಬೆ. ಹಾಂ ಹಾಂ
ಈ ಕ್ಲೈಮೇಟ್ ಬಿಸಿಲಿಗೆ ಇದು ಚೆನ್ನಾಗಿರ್ತದೆ.
ಹಾಂ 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 ಇದು ತಂಪಿರ್ಬೇಕಂತ ನೀವು ಇದನ್ನ ಹಾಕೊಂಡಿರೋದು.
ಹಾಂ ತಂಪು. ಹಾಂ ಇದು ಇನ್ನೊಂದು, ಇವು ಹಾಕಿದ ಮೇಲೆ ಡ್ರಿಪ್ಪು ಮೊದಲು ಗಿಡ ಹಾಕಿದಾಗ ಬಡ್ಡೆಗಿರ್ಬೇಕು.
ಹಾಂ ಹಾಂ. ಈ ಡ್ರಿಪ್ ಮೊದ್ಲು ಗಿಡ ಹಾಕ್ತಾ ಇವು ಬಡ್ಡ್ಯಾಗ ಇರ್ಬೇಕ್ರಿ ಇವು.
ಇಲ್ಲಿ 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 ಇರ್ಬೇಕು, ಅಲ್ಲಿ ಇರ್ಬೇಕು.
ಹಾಂ, ಇಲ್ಲಿರ್ಬೇಕು ಮೊದ್ಲು.
ಇಲ್ಲಿ ಮಾಡೀವಿ.
ಹಾಂ ಹಾಂ ಹಾಂ. ಈ ಗೊಬ್ಬರ ಯಾವ ಥರ ಎಷ್ಟು ವಾರಕ್ಕೊಮ್ಮೆ ಕೊಡ್ತೀರಿ, ತಿಂಗ್ಳಿಗೊಮ್ಮೆ ಕೊಡ್ತೀರಲ್ರಿ ಇದಕ್ಕೆ?
ಗೊಬ್ಬರ ಸೆಗಣಿ ಸೆಗಣಿ ಗೊಬ್ಬರ ಎಕರೆಗೆ ಒಂದು ಮೂರು ಕೆ ಜಿ ಹಾಕಿದ್ವಿ.
ಎಕರೆಗೆ ರೀ?
ಹಾಂ ಹಾಂ ಎಕರೆಗೆಲ್ಲ ಗಿಡಕ್ಕೆ ಮೂರು ನಾಲ್ಕು ಕೆ ಜಿ.
ಗಿಡಕ್ಕೆ ಮೂರು ಕೆ ಜಿ ರೀ.
ಹಾಂ ಮೂರು ಕೆ ಜಿ ಸೆಗಣಿ ಗೊಬ್ಬರ ಮೂರು.
ಹಾಂ ಹಾಂ ಹಾಂ. ಸಗಣಿ ಗೊಬ್ಬರ ರೀ.
ಹಾಂ ಸೆಗಣಿ ಗೊಬ್ಬರ.
ಅದ್ರ ಜೊತೆ ಮತ್ತೆ ಏನಾರು ಕೊಡ್ತೀರಿ ಇದನ್ನ?
ಅದ್ರ ಜೊತೆಗೆ ಕಾಂಪೋಸ್ಟ್ ಗೊಬ್ಬರ ಬರ್ತಲ್ಲ, ಹಾಂ ಅದು ಹಾಕಿ ಹಾಕಿವಿ.
ಕಾಂಪೋಸ್ಟ್ ಗೊಬ್ಬರ ರೀ. ಹಾಂ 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 ಹಾಂ.
ಅದೊಂದು ಕೆ ಜಿ ಹಂಗೆ ಹಾಕಿವಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮೆಗ್ನೀಷಿಯಮ್ ಸಲ್ಫೇಟು ಇದಕ್ಕೆ ಡ್ರಿಪ್ಗೆ ಬಿಡ್ತೀವಿ.
ಹಾಂ ಹಾಂ.
ಹತ್ತೊಂಬತ್ತು ಹತ್ತೊಂಬತ್ತು magnesium sulphate, D A P liquid ಅವೆಲ್ಲ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಪಾಕೆಟ್ ಗೊಬ್ಬರ ಇದಕ್ಕೆ ಡ್ರಿಪ್ಗೆ ಗೊಬ್ಬರ ಡ್ರಮ್ಗೆ ಕಲಸಿ ನೀರು ಏರ್ಸ್ಬಿಡ್ತೀವಿ ಹೊಲಕ್ಕೆ.
ಈ ಈ ಗಿಡಕ್ಕೆ ಸಗಣಿ ಗೊಬ್ಬರ ಚಲೋ ರೀ ಅಥವಾ ಈ ಸರ್ಕಾರಿ ಗೊಬ್ಬರ ಚಲೋ ರೀ?
ಹ್ಞೂ ಸಗಣಿ ಗೊಬ್ಬರ ಒಳ್ಳೆಯದು.
ಹಾಂ ಹಾಂ. ಈ ಸಾವಯವ ಗೊಬ್ಬರ ಅಂತಾರಲ್ರಿ.
ಹಾಂ ಸಗಣಿ ಗೊಬ್ಬರ ಅಂದರೆ ಎಮ್ಮೆ ಸಗಣಿ ಆದರೆ ಒಳ್ಳೆಯದು.
ಹಾಂ ಹಾಂ ಹಾಂ.
ಮತ್ತು ಆಕಳ ಗೊಬ್ಬರ ಆದರೆ ಸ್ವಲ್ಪ ವೆಯ್ಟ್ ಜಾಸ್ತಿ, ಜಾಸ್ತಿ ಇದು ಉಪಯೋಗ ಇಲ್ಲ ಅದು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಎಮ್ಮೆ ಗೊಬ್ಬರ ಆದರೆ ಶ್ರೇಷ್ಠ.
ಹಾಂ ಹಾಂ ಹಾಂ. ಎಮ್ಮೆ ಗೊಬ್ಬರ ರೀ.
ಹಾಂ ಎಮ್ಮೆ ಗೊಬ್ಬರ ಅದು.
ಹಾಂ ಹಾಂ ಹಾಂ. ಅಂದ್ರೆ ಈ ಆಕಳ ಗೊಬ್ಬರ ಹಾಕ್ಬಿಟ್ರೆ ಗ್ರೋತ್ ಕಡಿಮೆ ಬರುತ್ತೆ ರೀ.
ಹಾಂ ಏನಿಲ್ಲ, ಎಕರೆಗೆ ಒಂದು ಟ್ರಿಪ್ ಆದರೆ ಸಾಕು.
ಹಾಂ ಹಾಂ ಹಾಂ.
ಎಕರೆಗೆ ಹಾಂ ಒಂದು ಟ್ರಿಪ್ಪು ಡಬಲ್ ಟ್ರಿಪ್ ಆದರೆ ಸಾಕು.
ಒಂದು ಟ್ರಿಪ್ ಆದ್ರೆ ಸಾಕು ರೀ. ಹಾಂ ಹಾಂ ಹಾಂ.
ಒಂದು ಟ್ರಿಪ್ಪು ಐದು ಸಾವಿರ ರೂಪಾಯಿ ಬೀಳುತ್ತೆ ಸಗಣಿ ಗೊಬ್ಬರ.
ಹಾಂ ಹಾಂ ಹಾಂ.
ಒಂದು ಟ್ರಿಪ್ ಐದು ಸಾವಿರ ರೂಪಾಯಿ.
ಒಂದು ಟ್ರಿಪ್ ಐದು ಸಾವಿರ ರೀ.
ಹಾಂ ಐದು ಸಾವಿರ ರೂಪಾಯಿ
ಈ ವಾರ ಈ ಇದರಿಂದ ನುಗ್ಗೆ ಅಂದ್ರೆ ಏನು ಅಮೌಂಟ್ ತಗೊಂತೀರಿ?
ವಾರಕ್ಕೆ.
ಹಾಂ, ವಾರಕ್ಕೆ ತಿಂಗಳಿಗೆ ಈಗ ಎಷ್ಟು ಅಮೌಂಟ್ ನಿರೀಕ್ಷೆ ಮಾಡ್ತೀರಿ?
ಅಂದರೆ ನಾವು ಹೊಲ ಭಾಳ ಐತಲ್ಲ,
ಹಾಂ
ಈಗ ವಾರಕ್ಕೆ ಒಂದೇ ಹರಿಕತ್ತೀವಿ.
ಹ್ಞೂ ರೀ.
ವಾರಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬರುತ್ತೆ.
ವಾರಕ್ಕೆ ಇಪ್ಪತ್ತೈದು ಸಾವಿರ ರೀ.
ಹಾಂ ಇಪ್ಪತ್ತೈದು. ಮತ್ತು ಈಗ ಇನ್ನೊಂದು ಹದಿನ ಇನ್ನೊಂದು ವಾರ ಹೋದರೆ ಮೂವತ್ತು ನಲವತ್ತು ಬರುತ್ತೆ.
ಹಾಂ ಹಾಂ ಹಾಂ. ಹಾಂ ಹಾಂ.
ಆಮೇಲೆ ಇನ್ನೊಂದು ವಾರ ಹೋದರೆ ಇಂಪ್ರೂವ್ ಆಗುತ್ತೆ.
ಇಂಪ್ರೂವ್ ಆಕ್ಯಂತ ಹೋದಂಗೆಲ್ಲ ನಿಮ್ಗೆ ಅಮೌಂಟ್ ಜಾಸ್ತಿ ಇರುತ್ತೆ ರೀ.
ಹಾಂ ಹಾಕ್ಯಂತ ಹೋಗುತ್ತೆ. ಆಮೇಲೆ ಒಂದು ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಹಂಗೆ ಬರುತ್ತೆ.
ಹಾಂ ಹಾಂ ಹಾಂ.
ಇನ್ನು ಮುಂದೆ ಹೋದಂಗಲ್ಲ, ಈಗ ಸ್ಟಾರ್ಟಿಂಗಲ್ಲ ಕಮ್ಮಿ ಈಗ.
ಮುಂದೆ ಹೋದಂಗೆಲ್ಲ. ಹಾಂ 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 ಹಾಂ.
ಆಮೇಲೆ ನೀವು ಒಂದು ತಿಂಗಳು ಇಲ್ಲಿಂದ ಒಂದು ತಿಂಗಳು ಹೋದರೆ ಡೈಲಿ ಒಂದು ಲಕ್ಷ ರೂಪಾಯಿ ಬರುತ್ತೆ.
ಹಾಂ. ಡೈಲಿ ಒಂದು ಲಕ್ಷ ರೂಪಾಯಿ ರೀ.
ಹ್ಞೂ ಡೈಲಿ ಒಂದು ಲಕ್ಷ ರೂಪಾಯಿ ಹಂಗೆ.
ಹಾಂ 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 ಹಾಂ. ಅಂದ್ರೆ ಗಿಡ ಎಷ್ಟು ಅಲ್ಲಿ ಒಂದು ವರ್ಷದ ಆ ಥರ ಇರ್ಬೇಕ್ರಿ?
ಹಾಂ ಆ ಥರ ಏನಿಲ್ಲ.
ಹಾಂ
ಈಗ ನಾವು ಹೆಂಗೆ ಸತ್ತು ಮಾಡ್ತೀವೋ ಹಂಗಂಗೆ ಇಳುವರಿ ಬರುತ್ತೆ.
ಹಾಂ ಹಾಂ ಹಾಂ.
ಈಗ ಲೇಟ್ ಮಾಡಬಾರ್ದು.
ಹಾಂ ಹಾಂ ಹಾಂ.
ಈಗ ಗೊಬ್ಬರ ನೀರು ಮೇಂಟೈನ್ ಚೆನ್ನಾಗಿ ಮಾಡ್ಕೊಂತ ಹೋದರೆ ಬರ್ತವೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ನೀವು ಒಂದು ವಾರ ಗೊಬ್ಬರ ಹಾಕಿ ಒಂದು ವಾರ ಗೊಬ್ಬರ ಹಾಕಿಲ್ಲ ಅಂದ್ರೂ, ಒಂದು ದಿನ ನೀರು ಬಿಟ್ಟು ಒಂದು ದಿನ ನೀರು ಬಿಟ್ಟಿಲ್ಲ ಅಂದ್ರೂ ಹೋಪ್ಲೆಸ್ ಆಗ್ಬಿಡುತ್ತೆ.
ಹಾಂ ಹಾಂ. ಹಾಂ ಹಾಂ.
ಹಂಗೆ.
ಹಂಗಾಗಿ ನಾವು ಮೇಂಟೆನೆನ್ಸ್ ಹೆಂಗ್ ಮಾಡ್ತೀವೋ ಆ ಥರ ಅಮೌಂಟ್ ಬಂದೇ ಬರುತ್ತೆ.
ಹಾಂ ಹಾಂ ಬಂದೇ ಬರುತ್ತೆ.
ಹಾಂ ಹಾಂ.
ಎಷ್ಟು ವರ್ಷದಾಗ ಈ ಕೆ- ಇದ್ರಲ್ಲಿ ಇದು ವ್ಯವಸಾಯ ಮಾಡ್ತಿದ್ದೀರಿ?
ನಾವು ಈಗ ತೋಟ ತೊಂಬತ್ತೊಂದರಿಂದ ಮಾಡಕತ್ತೀವಿ.
ಹ್ಞೂ ರೀ. ಈ ತೋಟ ತೊಂಬತ್ತೊಂದರಿಂದ ಮಾಡ್ತಿದ್ದೀರಿ.
ಹಾಂ, ಈ ತೋಟ ಅಲ್ಲ, ಬೇರೆ ಕಡೆಗೆ ಎಲ್ಲ.
ಹಾ, ಓಕೆ ಓಕೆ ಓವರ್ ಆಲ್.
ಹಾಂ, ಓವರಾಲ್ ತೋಟ ದ್ರಾಕ್ಷಿ, ದಾಳಂಬಿ, ಆಮೇಲೆ ತರಕಾರಿ ಎಲ್ಲ ಬೆಳ್ತೀವಿ.
ಹಾ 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 ಹಾ
ಮೊದಲೆಲ್ಲ ದ್ರಾಕ್ಷಿ ದಾಳಂಬಿ ಬೆಳ್ತೀವಿ.
ಹಾ ಹಾ ಅಂದ್ರೆ ಇದು ಹೊಸ ಮಾಡ್ಕೊಂಡಿರೋದ್ರಿ?
ಹಾಂ, ಹೊಸ್ದಾಗಿ ಮಾಡ್ತೀವಿ.
ಹಾ ಹಾ ಇದು ನೀವೇ ಮಾಡ್ಕೊಂಡಿರೋದ ಇದನ್ನ?
ಹಾಂ, ನಾವೇ ಮಾಡ್ತೀವಿ.
ಹಾ ಹಾ ಇದು ಹನ್ನೊಂದು ಲಕ್ಷ ರೀ ಇದು.
ಇದು ಹನ್ನೊಂದು ಲಕ್ಷ ಆಗೈತೆ. ಹಾಂ, ಹನ್ನೊಂದು ಲಕ್ಷ.
ಹಾ ಹಾ ಕೃಷಿ ಹೊಂಡ ಟೋಟಲ್.
ಕೃಷಿ ಹೊಂಡ ಹನ್ನೊಂದು ಲಕ್ಷ.
ಈ ಸಬ್ಸಿಡಿ ಏನಾರು ತಗೊಂಡಿದ್ರಿ?
ಹಾಂ, ಟೋಟಲ್. ಹಾಂ, ಏನಿಲ್ಲ ಏನಿಲ್ಲ.
ಸಬ್ಸಿಡಿ ಏನಾರು ತಗೊಂಡ್ರ ಹೊಲ್ದಾಗ? ಏನು ತಗೊಂಡಿಲ್ರಿ? ಹಾ ಹಾ ಸರ್ ಇದೇನ್ ಸರ್ ಇದು?
ಯಾವುದು ಇದು? ಟ್ಯಾಂಕ್ ಅಮ್ಮ.
ಟ್ಯಾಂಕ್ ರೀ ಇದು?
ಹಾಂ, ಡ್ರಿಪ್ಗೆ ಬಿಡೋದು ಇದು.
ಹಾ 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 ಓ, ಔಷಧಿ
ಔಷಧ
ಹೌ ಹೌದು, ಹಾಂ, ಅದ್ರಾಗೆ ಬಿಡ್ತೀವಿ.
ಇದ್ರಾಗಿಂದನೇ ಬಿಟ್ಬಿಡ್ತೀರಿ? ಹಾ ಹಾ
ಅದ್ರಾಗಿಂದ ಪೈಪ್ಲೈನ್ ಅಲ್ಲಿ ಅಲ್ಲಿ ತೋರಿಸು.
ಹಾ ಇಲ್ಲಿ ಇಲ್ಲಿ ರೀ.
ಹಾಂ, ಅದಕ್ಕೆ ಹೋಗತ್ತೆ, ಪೈಪ್ಲೈನ್ಗೆ ಹೋಗತ್ತೆ.
ಹಾ ಹಾ ಹಾ
ಪೈ
ಇಲ್ಲಿಂದ ಹೋಗಿ ಬರುತ್ತೆ.
ಹ್ಮ್ ಹ್ಮ್ ಓ, ಈಗ ಈಗ ಅಲ್ಲಿಗೆ ಹೋಗ್ತಿದ್ರಿ ಇದು?
ಪೈಪ್ಲೈನ್ಗೆ ಹೋದ್ಮೇಲೆ ಹಾಂ, ಗಿಡಕ್ಕೆ ಹೋಗತ್ತೆ ಈಗ.
ಗಿಡಕ್ಕೆ ಹೋಗತ್ತೆ, ಗಿಡಕ್ಕೆ ಅಲ್ಲಿ ಹೋಗಲ್ಲ.
ಹಾ ಹಾ ಗಿಡಕ್ಕೆ ಹೋಗುತ್ತಾ ಇದು?
ಹ್ಞೂ, ಎಲ್ಲ ಗಿಡಕ್ಕೆ ಬೆಳೆಸ್ತೀವಿ.
ಹಾ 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 ಇದು ಎಷ್ಟು ಬರುತ್ತೆ ಖರ್ಚು ಇದು?
ಯಾವುದು?
ಇದು ಮಾಡಕ್ರಿ?
ಫಿಲ್ಟ ಫಿಲ್ಟ್ರು ಮೋಟ್ರು ಒಂದು
ಫಿಲ್ಟ್ರದು
ಹ್ಮ್ ಹ್ಮ್ ಅರವತ್ತು ಸಾವಿರ ರೀ.
ಅರವತ್ತು ಸಾವಿರ ಏನು ಬರುತ್ತೆ. ಹ್ಞೂ,
ಹಾ ಹಾ
ಫಿಲ್ಟ್ರು ಡ್ರಿಪ್ಗೆ ಹೋಗಿ ಹೆಚ್ಚಿಗೆ ಆದ ನೀರು ರಿಟರ್ನ್ ಹಿಂಗೆ ಬರುತ್ತೆ.
ಹಾ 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 ಹಾ
ಡ್ರಿಪ್ಗೆ ಹೋಗುತ್ತಲ್ಲ ನೀರು ಪೈಪ್ ಲೈನ್ ಗುಂಟ, ಹೆಚ್ಚಿಗೆ ಆದ ನೀರು ಎಕ್ಸಸ್ ಮತ್ತೆ ಹಿಂಗೆ ಹೋಗುತ್ತೆ.
ಅದೇ ಅದೇ ಅದೇ.
ಇದು ಫಿಲ್ಟರ್ ಆಗಿ ಬರುತ್ತೆ ನೀರು.
ಹಾ ಹಾ ಹಾ
ಕಸ ಗಿಸ ಏನೋ ಬಂದ್ರೆ ಬಿಡಲ್ಲ, ಅಲ್ಲಿ ಹೋಗಿ ಇದು ಕುಂತ ಬಿಡುತ್ತಂತ.
ಹ್ಮ್ ಹ್ಮ್ ಸರ್ ತುಂಬ ಧನ್ಯವಾದ. ನಿಮ್ಮ
ಆ ಡ್ರಮ್ ಯಾಕೆ ಹಂಗೈತೆ?
okay
ಮಾಹಿತಿನ ಯೂಟ್ಯೂಬ್ಗೆ ಹಾಕಿರ್ತೀನಿ, ನಿಮ್ಮ contact number ಎಲ್ಲ ಹಾಕಿರ್ತೀನಿ ಸರ್.
okay okay okay
ಯಾರಾದರೂ ಡೀಟೇಲ್ಸ್ನ ಕೇಳಿದ್ರೆ ಅವ್ರಿಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್.
okay okay ಹೇಳ್ತೀನಿ.
Okay sir.
Okay.
ಆ ಡ್ರಮ್ ಯಾಕೆ ಹಂಗೈತೆ?